Sir.
Movie release ಆಗ್ತಾ ಇದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
Okay sir. ಸರ್, ಅವ್ರ ಬಗ್ಗೆ ನಮ್ಗೆ ನೂರು ಸಹಾಯ ಕಂಡ್ರೆ ನಮಗೆ ಅವ್ರ ಬಾಸು ಬಾಸೆ. ನಾವು ಅವ್ರ ಮುಂದೆ ನಾವು ತಮಗಿಂತ ಹೆಚ್ಚು ಅಂತಂದ್ರೆ ಅವ್ರ ಮುಂದೆ ಯಾವತ್ತೂ ಖಾಲಿ ಬೆಳ ಇದೇ ಇದೀವಿ. ಇನ್ನೂ ಬೆಳೀಲಿ, ಇನ್ನೂ ನಾವು ಅವ್ರು ಆರೋಹಿಸ್ತೀವಿ. ಅವ್ರನ್ನ ಕಂಡ್ರೆ ನಮಗೆ ತುಂಬಾ ಆಸೆ. ಇನ್ನೂ ಕ್ಲೀನಾಗಿ ಬೆಳೀಲಿ, ಎಷ್ಟೇ ವರ್ಷ ಆದ್ರೂ ಅವ್ರು ಇನ್ನೂ ಬೆಳೀತಾ ಇರಬೇಕು, ನಾವು ಸದಸ್ಯಲೇ ಇರ್ಬೇಕು ಸರ್.
ಎಲ್ಲ ಥಿಯೇಟರ್ಲು ಟಿಕೆಟ್ ಸೋಲ್ಡ್ ಆಗಿದೆ.
ಟಿಕೆಟ್ ಸಿಗಂಗಿಲ್ಲ ಸರ್, ನಾವು ಹುಡುಕ್ತಾ ಇದ್ದೀವಿ, ಟಿಕೆಟ್ ಸಿಗಂಗಿಲ್ಲ ಸರ್. ಎಷ್ಟು 2 ದಿನ 3 ದಿನ ಆಯ್ತು, ಟಿಕೆಟ್ ಸಿಗಂಗಿಲ್ಲ ಸರ್. ಡಿ ಬಾಸ್ ಡಿ ಬಾಸ್ ಯಾವ D boss D boss sir ನಮಗೆ.
ಈಗ ಟಿಕೆಟ್ ಸಿಗ್ತಾ ಇಲ್ವಲ್ಲ, ಏನ್ ಮಾಡ್ತೀರಾ, ಹೆಂಗ್ ಫೀಲ್ ಮಾಡ್ತೀರಾ?
ಏನ್ ಮಾಡಿ ಸರ್, ಇನ್ನೂ 2-3 ದಿನ ಲೇಟ್ ಆದಾಗ ಅವ್ರಿಗೋಸ್ಕರ ನಾವು ಹೋಗಿ ಹೋಗ್ತೀವಿ, ಇಡೀ ಫ್ಯಾಮಿಲಿ ಹೋಗ್ತೀವಿ, ಕಾಯ್ತೀವಿ ಸರ್. ಟಿಕೆಟ್ ಸಿಕ್ಕಿಲ್ಲ ಸರ್ ಇನ್ನು ನಮಗೆ
ಈಗ 2 ದಿನದಲ್ಲಿ 1.5 ಕೋಟಿ ಮೇಲೆ ದುಡ್ಡು ಮಾಡಿದೆ ಅಂತ.
ಸರ್. 2 ಕೋಟಿ ಮೇಲಾಗಿದೆ ಸರ್ ನಮ್ಮ ಬಾಸ್ತು. ಅದರಿಂದ ವೆಯ್ಟ್ ಮಾಡ್ತಾ ಇದ್ದೀವಿ ಸರ್ ನಾವು. ಇನ್ನೂ ತುಂಬಾ ಖುಷಿ ಸರ್, ಇನ್ನೂ ಬೆಳೀಲಿ ಒಂಚೂರು ನಮ್ಮ ಬಾಸ್.
ಓಕೆ.
ಅಣ್ಣ ಇಟ್ಟು ಮಾತ್ರ ಇಟ್ಟು ಮಾತಾಡಕ್ಕೆ ಅದೇ ಹೇಳ್ತಿಲ್ವಾ, ಮಾತಾಡಕ್ ಬರಲ್ಲ ಅಣ್ಣ. ನೋಡ್ತಾರ ಫಿಲಮು ಸರಿನಾ?
ಡಿ ಬಾಸ್ ಅಂದ್ರೆ ನಿಮ್ಗೆ ಇಷ್ಟನಾ?
ಅಣ್ಣ ಪಕ್ಕ ಫ್ಯಾನ್ ಅಣ್ಣ ಅದು.
ಓಕೆ, ಸೊ D boss ಬಗ್ಗೆ ಮಾತಾಡಿ ಅಪ್ಪಾಜಿ.
ಅಣ್ಣ ಹೇಳ್ತಿಲ್ವ, ಅದೇ ಡಿ ಬಾಸ್ ಬಗ್ಗೆ ಮಾತಾಡಕ್ಕೇನು ಮಾತು ಬರ್ತಿಲ್ಲ ಅಣ್ಣ.
ಮಂಡ್ಯದಲ್ಲಿ ಹೆಂಗೆ
ಓಕೆ.
ಅವ ಅಂದ್ರೆ ಹಂಗೇನೆ, ಗತ್ತು ಅಂದ್ರೆ ಗತ್ತೆ
ಈಗ 2 ದಿನದಿಂದ 2 ದಿನದಲ್ಲಿ 1.5 ಕೋಟಿ ದುಡ್ಡು ಮಾಡಿದೆ, ಎಷ್ಟು ಟಿಕೆಟ್ ಇಂದ ದುಡ್ಡಾಗಿದೆ ಅದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ. ಹಾಂ ಹಾಂ ಅಣ್ಣ. ಅವ್ರನ್ನೋದು ಅಭಿಮಾನಿಗಳ ಸೆಲೆಬ್ರಿಟಿ ನಮ್ದು, ನಾವೇನು ಅಲ್ಲಿ ನಮ್ದು ಓಡ್ನಿಲ್ಲ ಅಂದ್ರು ಇವತ್ತು ಓಡುತ್ತೆ ಅಂತಾನೆ ಹೇಳೋದು, ಸರಿನಾ?
ಬ್ರೋ, ಬಾ ಬ್ರೋ,
ಈಗ ಇನ್ನೊಂದು ಹೇಳ್ತೀರಾ?
ಹಾ, ಓಕೆ ಅಪ್ಪಾಜಿ, ಈಗ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ ಅಪ್ಪಾಜಿ?
ಅಣ್ಣ ನೋಡ್ತೀವಿ ಬಾಸ್.
ಓಕೆ.
ಬನ್ನಿ bro,
boss first show ನೋಡ್ಲಿಲ್ಲ ಅಂದ್ರೆ ಮರ್ಯಾದೆನೇ ಇರಲ್ಲ ನಮ್ಗೆ.
ಬಾಸ್ ಬಗ್ಗೆ ಒಂಚೂರು ಹೇಳಿ ಬನ್ನಿ ಬ್ರೋ.